ಎಪಿಎಂಸಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಒಳ ಪ್ರಾಂಗಣದಲ್ಲಿ ಇರುವಂತಹ ದುರ್ಗಾಪರಮೇಶ್ವರಿ ಅಡಿಕೆ ಮಂಡಿಯಲ್ಲಿ ಹಿಂದಿನ ಕಳ್ಳತನದಲ್ಲಿ ಯಾರು ಯಾರು ಕಾಣದ ನೆರಳಿನಂತೆ ಭಾಗಿಯಾಗಿದ್ದಾರೆ. ದೂರು ಅಡಿಕೆ ಮಂಡಿ ಮಾಲೀಕನಿಗೆ ಹನ್ನೆರಡು ಕೋಟಿ ಹತ್ತಿರ ಕಳ್ಳತನ ಮಾಡಿದ ಕಳ್ಳರನ್ನ ಪೊಲೀಸರು ಹಿಡಿದು ಘನ ಕೋರ್ಟ್ಗೆ ಹಾಜರುಪಡಿಸುವಲ್ಲಿ ಯಶಸ್ವಿಯಾದರೆ ಎಂಬ ಪ್ರಶ್ನೆ ಉದ್ಭವಿಸಿದೆ. ಈ ಮೇಘನಾ ಮತ್ತು ನಯನ ಮತ್ತು ಹಮಾಲಿಯನ್ನ ಯಾಕೆ ಬಂಧಿಸಲಿಲ್ಲ? ವಿನೋಬನಗರ ಪೊಲೀಸರು ಎರಡು ಕೋಟಿ ಡೀಲ್ ಮಾಡಿಕೊಂಡಿದ್ದಾರೆ. ಕಳ್ಳ ಆರೋಪಿಗಳಿಂದ ಅವರುಗಳಿಗೆ ಬೇಲ್ ತೆಗೆದುಕೊಳ್ಳಲು ಸಹಾಯ ಮಾಡಿದ್ರ ವಿನೋಬನಗರ ಪೊಲೀಸ್ ತನಿಖಾ ಅಧಿಕಾರಿಗಳಿಂದ ಹಿಡಿದು ಕ್ರೈಂ ಪೊಲೀಸ್ ಸುರೇಶ್ ಸೇರಿದಂತೆ ಪೊಲೀಸರು ಎರಡು ಕೋಟಿ ಬಾಚಿಕೊಂಡು ಹಂಚಿಕೊಂಡಿದ್ದು ಸತ್ಯನ ಅಥವಾ ಸತ್ಯಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳ ತನಿಖೆಯಿಂದ ಬಯಲಾಗಬೇಕಾಗಿದೆ. Vishnu Prasad, News eighty one Kannada, Shivamogga.
Complaint ಎಲ್ಲ ತೊಗೊಂಡ್ರು. ಎಸ್ ಪಿ ಗಮನಕ್ಕೂ ತೊಗೊಂಡು ಹೋಗಿದ್ದೆ, ಎಲ್ಲರ ಗಮನಕ್ಕೂ ತೊಗೊಂಡೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕೊಟ್ಟ ಮೇಲೆ ಅಲ್ಲಿ ಚಂದ್ರಕಲಾ ಮೇಡಮ್ ಅನ್ನೋರು ಕರೆದು ಎನ್ಕ್ವೈರಿ ಮಾಡ್ತೀನಿ ಅಂತಂದರು. ಹತ್ತು ಹದಿನೈದು ದಿನ ಆದರೂ ಏನೂ ನಮ್ಗೆ ಅಷ್ಟೊಂದು ಫಲ ಕಾಣಲಿಲ್ಲ, ಮಾಡಲಿಲ್ಲ. ಡೀಟೇಲಾಗಿ ಕೊಟ್ಟಿದ್ದೆ, ನಮ್ದು ಎರಡು ಸಾವಿರ ಮೂಟೆ ಕಳ್ತನ ಆಗಿದೆ, ಏಳು ಕೋಟಿ ರೂಪಾಯಿ ಹತ್ರ ಇದಿದೆ, ಇನ್ನೂ ರೈತರಿಗೆ ಕೂಡ ದುಡ್ಡು ಎಲ್ಲ ಇದೆ, ನನ್ನ ದುಡ್ಡು ಸುಮಾರು ಎಂಟತ್ತು ಕೋಟಿ ಇದೆ, ಅದ್ರದ್ದು ಬಗ್ಗೆ ಎಲ್ಲ ಇನ್ನೂ ಇದಾಗಬೇಕು, ಲೆಕ್ಕ ಆಗಬೇಕು, ಆಡಿಟರ್ ಮುಖಾಂತರ ಲೆಕ್ಕ ಆಗಬೇಕು ಅಂತ ಎಲ್ಲ ಹೇಳಿದ್ದೆ. ಓರಲ್ಲಾಗ ಹೇಳಿದ್ದೆ, ಕಂಪ್ಲೇಂಟಲ್ಲೂ ಕಾಣಿಸಿದ್ದೆ. ಆದರೆ ಅವ್ರೇನೋ ಅಂಥದ್ದು ನಮ್ಮ ನಮ್ಮ ಅಡಿಕೆ ಮಂಡಿಯಲ್ಲಿ ಮೂರುವರೆ ವರ್ಷದಿಂದ ಒಬ್ಬಳು ಸಹನಾ ಅನ್ನೋ ಹುಡುಗಿ, ಮೇಘನಾ ಅನ್ನೋ ಹುಡುಗಿ ಇದ್ಲು, ಇನ್ನೊಬ್ಳು ಸಹನಾ ಅನ್ನೋಳು ಮೂರು ವರ್ಷದಿಂದ ಇದ್ಲು.
ಯಾರ ಮೇಲೆ ದೂರು ಕೊಟ್ಟಿದ್ರಿ? ನಿಮ್ಮ ಅಡಿಕೆ ಮಂಡಿಯಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರು?
ಅವರಿಬ್ಬರೂ ಮೇಯ್ನು ಇದಕ್ಕಾಗಿ ನೋಡ್ಕೊಂಡು ನಂಬಿಕೆ ಮೇಲೆ ಅವ್ರನ್ನೇ ನೋಡೋಕೆ ಲೆಕ್ಕಪತ್ರ ಎಲ್ಲದು ನನಗೆ ಬೇರೆ ತಾಪತ್ರ ಇತ್ತು.
ಪೂರ್ತಿ ಲೆಕ್ಕಪತ್ರ ಲೆಕ್ಕಪತ್ರಗಳನ್ನ
ಒಂದು ಆರೋಗ್ಯ ತಾಪತ್ರ, ಕಣ್ಣಿನ ಸಮಸ್ಯೆ, ನಮ್ಮ ಮನೆಯವ್ರಿಗೆ ಕ್ಯಾನ್ಸರ್ ಆಗಿತ್ತು, ಮತ್ತು ನನಗೆ ಅಲ್ಲಿ ಸ್ವಲ್ಪ ಜಮೀನು ಬೇರೆ ಇತ್ತು, ಕೋರ ಕೋವಿಡ್ ಬೇರೆ, ಕೊರೋನಾದಿಂದ ನನಗೆ ಕೊರೋನಾ ಆಗಿ ಅಲ್ಲಿ ಕ್ವಾರಂಟೈನಿಗೆ ಹಾಕಿದ್ರು ಒಂದು ಎರಡು ತಿಂಗಳು. ಇವೆಲ್ಲ ತಾಪತ್ರಗಳಿಂದ ಅವ್ರನ್ನ ನಂಬದೆ, ಅವರು ಹೊಟ್ಟೆಗೆ ಏನೂ ಇಲ್ಲ, ನಾವು ಗತಿ ಇಲ್ಲ, ಕೆಲಸ ಕೊಡಿ ಅಂತ ಕೈಕಾಲು ಹಿಡಿದು ಕೆಲಸ ತಗೊಂಡಿದ್ರು. ಹನ್ನೆರಡು ಸಾವಿರ ರೂಪಾಯಿ ಸಂಬಳ ಕೊಡ್ತಿದ್ದೆ ಪ್ರತಿ ತಿಂಗಳಲ್ಲೂ. ಒಂದು ಆರು ತಿಂಗಳು ಪ್ರಾಮಾಣಿಕವಾಗಿ ಮಾಡಿದ್ರು. ಅದನ್ನೇ ಪ್ರಾಮಾಣಿಕವಾಗಿ ಮಾಡ್ತಾರೆ ಅಂತ ನಂಬಿ ನಾನು ಸ್ವಲ್ಪ ಮೈ ಮರ್ತ ಮೈ ಮರ್ತಿದ್ದು ಅಂತ ಅಲ್ಲ, ನನ್ನ ಇನ್ನೋಸೆಂಟ್, ನನ್ನ ದೈವ ಭಕ್ತಿ, ನನ್ನ ಸತ್ಯನ ಅವರು ದುರುಪಯೋಗ ಮಾಡಿಕೊಂಡ್ರು. ನಾನು ಪ್ರಾಮಾಣಿಕ ಜನ, ನಾನು ಎಲ್ಲ ರೈತರಿಗೆ ದುಡ್ಡು ಕೊಡಬೇಕು, ಅವರಿಗೆ ಎಲ್ಲರಿಗೂ ಹೇಳಿದ್ದೀನಿ, ಮನೆ ಮಾರಾಟ ಮಾಡಿ ಜಮೀನು ಮಾರಾಟ ಮಾಡಿ ಕೊಡ್ತೀನಿ ಅಂದಿದ್ದಾರೆ. ಎಲ್ಲ ರೈತರಿಗೂ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದ್ದಿದ್ದರಿಂದ ಯಾರೂ ಇದುವರೆಗೆ ನನಗೆ ಬಂದು ಕೂತಿಲ್ಲ.
ಸರ್, ಎಷ್ಟು ಜನ ರೈತರಿಗೆ ದುಡ್ಡು ಕೊಡ್ಬೇಕಾಗುತ್ತೆ?
ರೈತರಿಗೆ ಒಂದು ನೂರೈವತ್ತು ಇನ್ನೂರು ನೂರೈವತ್ತು ಜನಕ್ಕೆ ದುಡ್ಡು ಕೊಡ್ಬೇಕು. ಸಾಮಾನ್ಯ ಮೂರು ಮೂರುವರೆ ಕೋಟಿ ಹತ್ರ ನಾನು ಇನ್ನೂ ಕೊಡೋದಿದೆ.
ಸಹನಾ ಮೇಘನ ಇವರು ಅಡಿಕೆಯನ್ನ ಹ್ಯಾಕ್ ಸೇಲ್ ಮಾಡ್ತಾ ಇದ್ರು, ಹೆಂಗ್ ಸೇಲ್ ಮಾಡ್ತಾ ಇದ್ರು, ರೈತರು ಕೊಟ್ಟಂತ ರೈತರಿಗೆ ಎಷ್ಟು ಅಮೌಂಟ್ ಕೊಡ್ತಾ ಇದ್ರು, ಆ ಈಗ ಒಂದು ಐವತ್ತು ಲಕ್ಷದ ಅಡಿಕೆ ಹಾಕಿದರೆ ಅವ್ರಿಗೆ ಎಷ್ಟು ಅಮೌಂಟ್ ಕೊಡ್ತಾ ಇದ್ರು?
ಇವರು ನನಗೆ ಗೊ ಅವರು ಅಡಿಕೆ ರೈತರು ಹಾಕಿದಾಗ ಅವರು ಅಡಿಕೆ ಮೂಟೆನ ಇವರು ಹಾಗೆ ಇಟ್ಕೊಂಡ್ಬಿಟ್ಟು ಒಂದು ಡೂಪ್ಲಿಕೇಟ್ ಬಿಲ್ ಮಾಡಿ ಅವರಿಗೆ ನಿಮ್ಮದು ಅಡಿಕೆ ಇಷ್ಟಕ್ಕೆ ಸೇಲ್ ಆಯಿತು, ಬಿಲ್ ಎಲ್ಲ ಇದು ರೆಡಿ ಇದೆ ಅಂತ ಹೇಳಿಬಿಟ್ಟು ಡೂಪ್ಲಿಕೇಟ್ ಬಿಲ್ ಮಾಡಿ ಅವರಿಗೆ ಹೇಳೋದು ಕೇಳೋದು ಮಾಡ್ತಿದ್ರು. ಎರಡನೇದಾಗಿ ನನ್ನ ಮೂಲ ಬಂಡವಾಳ ಒಂದು ಹತ್ತು ಕೋಟಿ ಇತ್ತು. ಎಂಟು ಹತ್ತು ಕೋಟಿ ಮೇಲೆ ಅದು ಕರೆಕ್ಟಾಗಿ ಆಡಿಟ್ ಮಾಡಬೇಕು. ನನಗೆ ಕರೆಕ್ಟಾಗಿ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ. ಗೊತ್ತಾಗ್ತಾ ಇಲ್ಲ ಅಂದರೆ ನೋಡ್ಕೊಳ್ತಾ ಇದ್ರೂ ನಾನು ಓದಿರೋದು ಹಿಂದಿನ ಕಾಲದವನು ಎಪ್ಪತ್ತೆರಡು ವರ್ಷ, ನನಗೆ ಬಂದಿರೋ ಮರು ಅದರಿಂದ ಅವ್ರನ್ನೇ ನಂಬಿ ಬಿಟ್ಟಿದ್ರಿಂದ ನನಗೆ ಅಷ್ಟು ಡೀಟೇಲ್ ಹೇಳೋಕ್ಕೆ ಬರಲ್ಲ. ಆದರೆ ಲೆಕ್ಕಪತ್ರ ಎಲ್ಲ ಪ್ರಾಮಾಣಿಕವಾಗಿದೆ, ಸಹಜವಾಗಿದೆ. ಯಾವುದು ನಾನು ವಂಚನೆ ಡೂಪ್ ಸರ್ಕಾರಕ್ಕಾಗಲಿ ಅಥವಾ ಡೂಪ್ಲಿಕೇಟ್ ಲೆಕ್ಕ ಆಗಲಿ ರೈತರಿಗಾಗಲಿ ಮಾಡಿರಲಿಲ್ಲ, ಮಾಡ್ತಾನೂ ಇರಲಿಲ್ಲ. ಹಾಗಾಗಿ ರೈತರೆಲ್ಲ ತಾಳ್ಮೆ ಇದೆ, ಇದುವರೆಗೂ ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ.
ಸಹನಾ ಮತ್ತು ಮೇಘನ ಮೂಲ ಮೂಲತಃ ಕಡು ಬಡತನದಿಂದ ಬಂದಂತವ್ರು.
ಕಡು ಬಡತನ ಅಂದರೆ ಕೆಲಸ ಬಂದು ಕೇಳಿ ಮನೆಯಲ್ಲಿ ಕಾಲು ಹಿಡ್ಕೊಂಡಿದ್ರು ಗಂಡ ಹೆಂಡತಿ. ಮೇಘನ ಮೇಘನ ಗಂಡ ಕಾಲು ಹಿಡಿದು ಕೆಲಸ ಕೊಟ್ರಿ ಪುಣ್ಯಾತ್ಮರು, ನಿಮ್ಮನ್ನು ಮರೆಯ ಸಾಯ ತನಕ ಮರೆಯಲ್ಲ, ನಿಮಗೆ ಒಳ್ಳೇದು ಮಾಡ್ತೀವಿ ಅಂತಲೇ ಹೇಳಿ ಸೇರಿದ್ರು.
ಮೇಘನವರ ಗಂಡನ ಹೆಸರು ಏನಂತ?
ಮೇಘನ ಗಂಡ ಹೆಸರು ರವಿ ಅಂತ. ಅವನು ಬಹಳ ಚಾಲಕಿ ಮನುಷ್ಯ. ನನಗೆ ಈಗ ಗೊತ್ತಾಯ್ತು ಅವನು ಚಾಲಕಿ ಮನುಷ್ಯ ಅಂತ ಅಂದ್ಬಿಟ್ಟು. ಬಸ್ ಡ್ರೈವರ್ ಕ್ಲೀನರ್ ಆಗಿದ್ದಂತೆ, ಆಮೇಲೆ ಡ್ರೈವರ್ ಆದಂತೆ, ಕಂಡಕ್ಟರ್ ಆಗಿದ್ದಂತೆ, ಈಗ ಫೈನಾನ್ಸ್ ಮಾಡ್ತಾನಂತೆ, ಎಂಟತ್ತು ಸೈಟ್ ತಗೊಂಡಿದ್ದಾನಂತ ವರ್ತಮಾನ, ಗಾಳಿ ವರ್ತಮಾನ ನಮಗೆ ಗೊತ್ತಾಗ್ತಾ ಇದೆ. ನನಗೆ ರಿಕಾರ್ಡ್ ಒಳಗೆ ನಾನು ಒಬ್ಬನೇ ಇರೋದ್ರಿಂದ ತೆಗಿಯೋಕ್ಕೆಲ್ಲ ಆಗ್ತಾಯಿಲ್ಲ. ಇಷ್ಟೆಲ್ಲ ಆಗಿದೆ. ಮೇಘನ ನೋಡು, ಗಂಡ ಮೇಘನ ಮೇಘನನು ಭಾಳ ಒಳ್ಳೆಯವಳಾಗಿ ಕಾಣ್ತಿದ್ಲು. ಅದು ಅವಳು ಊರು ನಮ್ಮೂರು ಒಂದು ಐದಾರು ಕಿಲೋಮೀಟ್ರು. ಅವಳು ಕೇಳಿದ್ರೆ ಅಪ್ಪನ ಹೆಸರೇ ಒಂದು ಹೇಳಿದ್ಲು, ಪೂಜಾರರು ನಮ್ಮಪ್ಪ ಅಂತ. ತಾಯಿ ಹೆಸರು ಕೇಳಿದ್ರೆ ಹೇಳೇ ಇಲ್ಲ. ಈಗ ನೋಡ್ಕೊಂಡ್ರೆ ತಾಯಿನೇ ಬೇರೆ, ಅಪ್ಪನೇ ಬೇರೆ. ಇವಳು ಸಹನ ಅನ್ನೋಳು ಅಷ್ಟೇ, ಡೋಬಿ ಕೆಲಸ ಮಾಡ್ತಾರೆ ಅವರಪ್ಪ. ಇವಳು ಸ್ವಾಮಿ ನಾವು ಬಾಡಿಗೆ ಮನೇಲಿದ್ದೀವಿ ಅಂತ ಮೊನ್ನೆ ತನಕನೂ ಹೇಳ್ತಾ ಇದ್ಲು, ಬಾಡಿಗೆ ಮನೇಲಿದ್ದೀವಿ ನಾವು, ನನ್ನ ಮದುವೆ ಇದ್ದಿದೆ, ನೀವು ಬರಬೇಕು, ಬಾಡಿಗೆ ಮನೇಲಿ ಇದ್ದೀವಿ ಅಂತ. ಮೇಘನ ಕೇಳಿದ್ರೆ ಅಯ್ಯೋ ನಮಗೆ ಬಾಡಿಗೆ ಕಟ್ಟೋಕ್ಕೂ ಗತಿ ಇಲ್ಲ ಸ್ವಾಮಿ ಅಂತಿದ್ಲು.
ಈಗ ಕೋಟಿ ಕೋಟಿ ಹತ್ರ ಬಂಗ್ಲೆಗಳನ್ನ ಕಟ್ಟಿದಾರಲ್ಲ, ಅದು ಈ ಅಮೌಂಟ್ ಅಲ್ಲಿ ಕಟ್ಟಿದ್ದಾರೆ.
ಮೂರು ಜನನೂ ಕಟ್ಟಿದ್ದಾರೆ. ಒಬ್ಬ ಇದೇ ಅಮೌಂಟಲ್ಲಿ ನೂರಕ್ಕೆ ನೂರು ಅವರಿಗೆ ನಿರ್ಗತಿಕರು ಏನೂ ಇಲ್ಲ. ಏನಾರು ಇದ್ರೆ ಅವ್ರು ಗೌರ್ಮೆಂಟಿಗೆ ಲೆಕ್ಕ ಕೊಡಲಿ, ಅದು ಅಥವಾ ಪೊಲೀಸರು ವಿಚಾರಣೆ ಮಾಡಲಿ. ಇದನ್ನು ಭಾಳ ಸಿಂಪಲ್ ಆಗಿ ಉಂಟು ಸ್ವಾಮಿ. ಕಳ್ಕೊಂಡವ್ನು ನಾನು, ಅದು ಒಂದೆರಡು ದುಡ್ಡಲ್ಲ, ಸುಳ್ಳು ಹೇಳೋಕ್ಕಾಗಲ್ಲ. ನನ್ನ ಜೊತೆ ನೂರೈದು ಜನ ರೈತರು ಸಹಕಾರ ಮಾಡ್ತಾ ಇದ್ದಾರೆ, ರೈತರು ಹೇಳ್ತಾ ಇದ್ದಾರೆ ಪ್ರಾಮಾಣಿಕ ಮನುಷ್ಯ.
ಇನ್ನೊಬ್ರು ಹಮಾಲಿ ಇದ್ರಂತಲ್ಲ, ಅದ್ಯಾರು?
ಹಮಾಲಿನ ನಿಗೂಢವಾಗಿ ಸತ್ತಿದ್ದಾನೆ. ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಆಸ್ಪತ್ರೆ ಸೇರಿದ್ದಾನೆ.
ಸಂಶಯಾಸ್ಪದ ಸಾವ.
ಸಂಸ್ ಆಸ್ಪತ್ರೆ ಸಾವು, ಅದನ್ನು ಪೊಲೀಸರಿಗೂ ನಾನು ಹೇಳಿದ್ದೀನಿ, ತಿಳಿಸಿದ್ದೀನಿ. ಆಮೇಲೆ ನಂಗೆ ಗೊತ್ತಾಯಿತು ಅವ್ರು ಮಾಡೋ ರೀತಿ ನೀತಿ ಒಳಗೆ ಮೇಘನ ಗಂಡನೇ ಎಲ್ಲ ದುಡ್ಡು ಕೊಟ್ಟಿದ್ದಾನೆ, ಅವನಿಗೆ ಸಂಬಂಧ ಇಲ್ಲ, ಹಮಾಲಿ ಅಷ್ಟೇ. ಅದೇನಾದ್ರು ಸಂಬಂಧ ಇದ್ದರೆ ನನಗಿತ್ತು. ನಾನು ಅಲ್ಲಿಂದ ಬಂದೆ, ಜಮೀನಲ್ಲಿದ್ದೆ. ಬಂದು ಅವನಿಗೆ ಸಾವು ನೋಡೋಕ್ಕಂತ ಹೋದಾಗ, ಬೇಡ ಸರ್ ಹೋಗಿ ಬಿಡಿ ಸರ್, ನೀವು ಮಕ್ಕಳೆಲ್ಲ ಕರ್ಕೊಂಬಂದಿರಿ, ನೀವು ಏನೋ ಬೇಡ, ನಾನು ಎಲ್ಲ ನೋಡ್ಕೊಳ್ತೀನಿ ಅಂತ ಹೇಳಿ ಆಂಬುಲೆನ್ಸಿನ ದುಡ್ಡು, ಆಸ್ಪತ್ರೆ ಚಾರ್ಜು ಎಲ್ಲ ಅವನೇ ಕೊಟ್ಟ. ನಮ್ಮ ನಿಲ್ಲಕ್ಕೂ ಬಿಡಲಿಲ್ಲ. ಹತ್ತು ನಿಮಿಷಕ್ಕೆ ನಮ್ಮನ್ನು ಕಳಿಸಿಬಿಟ್ಟ.
ಬಾಡಿಯನ್ನ ಎಷ್ಟು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ? ಅಂದ್ರೆ ಡೈರೆಕ್ಟ್ ಗೌರ್ಮೆಂಟ್ ಮಾರ್ಚುರಿ ರೂಮಿಗೆ ಅಲ್ಲಿಗೆ ಬಾಡಿ ತಗೊಂಡೋದ್ರ ಅಥವಾ ಬೇರೆ ಖಾಸಗಿ ಹಾಸ್ಪಿಟ್ಲಿಗೆ ತಗೊಂಡೋಗಿ ಆಮೇಲೆ ಮತ್ತೆ ಗೌರ್ಮೆಂಟ್ ಮಾರ್ಚುರಿ ರೂಮಿಗೆ?
ಮೊದಲು ಆಸ್ಪತ್ರೆ ಸೇರಿದ್ದು ಬೆಳಿಗ್ಗೆ ಒಂಬತ್ತು ಹತ್ತು ಗಂಟೆಗೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದಂತೆ. ಅಲ್ಲಿ ಆಗಲ್ಲ ಅಂದ್ಕೊಳ್ಳಿ ನಂಜಪ್ಪಾಗಿ ಸೇರಿಸಿದ್ರಂತೆ ಅವರೇ. ನಂಜಪ್ಪ ಸೇರಿಸಿದ್ಮೇಲೆ ಅಲ್ಲೂ ಆಗಲ್ಲ ಅಂದ್ಕೊಳ್ಳಿ ಪಕ್ಕದಲ್ಲೇ ಇದ್ದ ಸ್ಪರ್ಶ ಆಸ್ಪತ್ರೆ, ಮ್ಯಾಕ್ಸ್ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ಹೋಗಿರಲಿಲ್ಲ.
ಆ ಇನ್ನೂ ಜೀವ ಹೋಗಿರ್ಲಿಲ್ಲ. ಹಾ ಹಾ
ಆಮೇಲೆ ಹನ್ನೆರಡುವರೆ ಒಂದು ಗಂಟೆ ಎರಡು ಗಂಟೆಗೆ ಸೇರಿಸ್ಕೊಂಡಿದ್ದಾರೆ. ರಾತ್ರಿ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಅವನ ಜೀವ ಹೋಗಿದೆ.
ಹಾ.
ಅವಾಗ ಅದ್ರ ಮಧ್ಯ ಅವರು ಯಾರೋ ಡಾಕ್ಟ್ರ್ ಕೇಳಿದ್ರಂತೆ, ಇವನಿಗೆ ಒಂದು ಇಂಜೆಕ್ಷನ್ ಕೊಡಬೇಕು, ಅದು ಸಕ್ಸಸ್ ಆದರೂ ಆಗುತ್ತೆ, ಬದುಕರು ಬದುಕೋದು ಹೋದರೂ ಹೋಗ್ಬೋದು ಅಂತ. ಆವಾಗ ಅವನ ಹೆಂಡತಿ ಮತ್ತು ಇವ್ರು ರವಿ ಎಲ್ಲ ಕೊಡಿ, ಏನು ತೊಂದರೆ ಇಲ್ಲ ಕೊಡಿ ಅಂದ್ರಂತೆ.
ಏನ್ ಪಾಯ್ಸನ್ ಇಂಜೆಕ್ಟ್ ಮಾಡಿದ್ದ ಹೇಗೆ?
ಏನು ಮಾಡಿದರೆ ಅದ್ರ ಬಗ್ಗೆ ಎಷ್ಟು ಸಣ್ಣ ಗಟ್ಟಿಮುಟ್ಟಾಗಿದ್ದ, ಒಳ್ಳೆ ಜನ ಕಾಣ್ತಿದ್ದ, ಗಟ್ಟಿಮುಟ್ಟಾಗಿದ್ದ, ಆರೋಗ್ಯದಲ್ಲಿ ಕಡಿಮೆ ಏನಿರಲಿಲ್ಲ.
ಹ್ಮ್
ಜನ ಒಳ್ಳೆ ಅನ್ನೋದ್ರೆ ಅವನು ಸೇರ್ಕೊಂಡಿದ್ದಾನೆ, ಅವನು ಒಂದು ಕೋಟಿ ರೂಪಾಯಿ ಮನೆ ಕಟ್ಟಿದ್ದಾನೆ. ಇವರು ಮೂರು ಜನ ಕಂಬೈಂಡ್ ಆಗಿ ಮೂರು ಜನ ಇದು ಮಾಡಿಬಿಟ್ಟು ಚೀಲ ಎಲ್ಲ ಕದ್ದು ಮಾರಿದ್ದಾರೆ.
ಹ್ಮ್ ಇವ್ರು ಮೂರ್ ಜನ ಹಿಂದೆ ಕಾಣದ ಕೈಗಳು ಇರ್ಬೋದು ಅಂತ.
ಇವರು ಮೂರು ಜನ ಹಿಂದೆ ಕಾನೂನು ಕೈ, ಯಾಕಂದರೆ ಇವರು ಇಷ್ಟು ಬುದ್ಧಿವಂತಿಕೆ, ಇಷ್ಟು ಎಲ್ಲ ಫ್ರೀ ಪ್ಲ್ಯಾನ್ ಆಗಿ ಮಾಡಿ ಎಲ್ಲೂ ಸಿಗದ ರೀತಿ ಮಾಡೋದು ನೋಡ್ಬೇಕಾದ್ರೆ ನಮ್ಮ ಸಪೋರ್ಟ್ಗಳು ಇದ್ದಾರೆ ಅಂತ ನನ್ನ ಅನುಮಾನ ಎಲ್ಲರಿಗೂ ಬರ ಬರೋದೇನು ಸಹಜವಾಗಿ ಕಾಣುತ್ತೆ.
ಎಲ್ಲ ನಿಮ್ಮ ನಿಮ್ಮನ್ನು ಗೊತ್ತಿದ್ದವರೇ ಸಪೋರ್ಟ್ ಕೊಟ್ಟಿರ್ಬೋದು ಅವರಿಗೆ ಅಂತ. ಹ್ಮ್ ಹ್ಮ್
ಯಾಕಂದರೆ ಅಷ್ಟು ಬುದ್ಧಿವಂತಿಕೆ ಲೆಕ್ಕ ಬರೆದಿದ್ದಾರೆ. ಇವಾಗ ಏನಾರು ಕೇಳಿದ್ರೆ ಏನೋ ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಸೌಕರ್ಯ ಗೊತ್ತುಂಟು, ನಮ್ಮದೆಲ್ಲ ಮಂಡಿ ಅಂತಾರೆ. ಅವಾಗ ಪೂರಾ ನಮ್ಮದೇ ಮಂಡಿ, ನಾವೇ ಮಾಡ್ತೀವಿ ಅಂತ ನಮ್ಮ ರೈತರ ಹತ್ರ ಎಲ್ಲ ಹೇಳಿದ್ದಾರೆ. ರೈತರಿಗೆ ಅಡಿಕೆ ಮಾರಬೇಡಿ ಅಂತ ಹೇಳಿದ್ದಕ್ಕೆ ಇಲ್ಲಿ ಮೂರು ಜನ ಕೂತಿದ್ದಾರೆ ಸಾಕ್ಷಿ. ಇವರು ಮೂರು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸ್ಟೇಷನಲ್ಲಿ, ನಮಗೆ ಸಾಕ್ಷಿ ಮಾರಬೇಡಿ ಅಂದಿದ್ದಕ್ಕೆ ಮಾರಲಿಲ್ಲ.
ಹ್ಮ್
ಸೌಕರ್ಯಕ್ಕೆ ಫೋನ್ ಮಾಡಿದ್ರೆ ಸೌಕರ್ಯಕ್ಕೆ ಫೋನ್ ಹೋಗೋದನ್ನ ಇವರು ಅವಾಯ್ಡ್ ಮಾಡ್ತಿದ್ರು. ನಮ್ಮ ಹೌದು, ಬ್ಲ್ಯಾಕ್ ಲಿಸ್ಟಿಗೆ ಹಾಕಿಟ್ಟಿದ್ರು.
ಬ್ಲಾಕಿಗೆ ಹಾಕಿದ್ರ ನಂಬರ್ಗಳೆಲ್ಲ?
ನಂಗೆ ಅದು ಗೊತ್ತೇ ಇಲ್ಲ.
ಹ್ಮ್
ನನಗೆ ಪೂರಾ ಫುಲ್ ಆನ್ ಆಫ್ ಮಾಡೋಕ್ಕೆ ಬರ್ತಿರಲಿಲ್ಲ. ಇಲ್ಲಿ ಇಟ್ಟಾಗ ಟೇಬಲ್ ಮೇಲೆ ಇಟ್ಟಾಗ ಒಂದು ನಂಬಿಕೆ ಅಲ್ಲ, ನಮ್ಮ ಕೆಲಸದವ್ರನ್ನ ನಂಬದೆ ನಾ ಇನ್ಯಾರನ್ನ ನಂಬಬೇಕು? ಹಾಗಿದ್ದಾಗ ಗಡಿ ಬಿಡಿಲಿ ಒಳಗೆ ಹೊರಗೆ ಓಡಾಡೋದು, ಬಂದವ್ರ ಹತ್ರ ಮಾತಾಡ್ತಾ ಇದ್ದಾಗ ಯಾವ್ದಾದ್ರು ಫೋನ್ ಬಂದಾಗ ಅಟೆಂಡ್ ಮಾಡೋಕೆ ಹೇಳಿದಾಗ ಇವರು ಈ ಥರ ಜೋರಿದ್ದವ್ರದ್ದು ಒಳ್ಳೊಳ್ಳೆಯವ್ರದ್ದೆಲ್ಲ ಬ್ಲ್ಯಾಕ್ ಲಿಸ್ಟಿಗೆ ಹಾಕಿಟ್ರು. ಉಳಿದವ್ರದ್ದು ಬಂದರೆ ಸೌಕರ್ಯ ಕಷ್ಟದಲ್ಲಿದ್ದಾರೆ, ಅವ್ರು ಅಲ್ಲಿದ್ದಾರೆ, ಫೋನ್ ಸಿಗಲ್ಲ, ಏನಿದ್ರು ನಮ್ಮ ಹತ್ರ ಹೇಳಿ ನಾವೇ ಜವಾಬ್ದಾರ ಅಂತ ಹೇಳಿದ್ದಾರೆ. ಇವರು ಮೂರು ಜನ ಹತ್ರ ಹೇಳಿದ್ದಾರೆ.
ಹಾ ಹಾ ಹಾ.
ಇವರು ಮೂರು ಜನನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಡಿಕೆ ಮಾರಬೇಡಿ ಇಡಿ ಅಂತ. ಈಗ ಬಂದು ನೋಡೋತ್ತಿಗೆ ಅಡಿಕೆ ಇಲ್ಲ ಅಂದರು. ಆದರೆ ನಾನು ಓನರು, ನಾನು ಜವಾಬ್ದಾರಿ ಇರ್ಬೋದು, ನಾನು ಕಳ್ತನ ಕೊಟ್ಟಿದ್ದೀನಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಪೊಲೀಸರು ಹುಡ್ಕೊಡ್ಬೇಕು, ಎ ಪಿ ಎಮ್ ಸಿ ಅವರು ಜವಾಬ್ದಾರಿ ಇರ್ತಾರೆ. ಇದೆಲ್ಲ ಹುಡ್ಕೊಟ್ಮೇಲೆ ಅವ್ರಿಗೆ ನಾನು ದುಡ್ಡು ಸೆಟ್ಲ್ಮೆಂಟ್.
ಚೀಲ ಸತೀಶ್ ಅಂತ.
ನಿಮ್ಮ ಹೆಸರು ಸರ್?
ನನ್ನ ಟೆಂಕ್ಬೈಲು, ತೀರ್ಥಹಳ್ಳಿ ತಾಲೂಕು ಟೆಂಕ್ಬೈಲು, ಸತೀಶ್ ಅಂತ.
ಎಲ್ಲಿ ಸರ್, ಯಾವ ಊರು ಸರ್? ಹಾ ಹಾ ಹಾ.
ನಾನು ಹತ್ತು ಚೀಲ ಅಡಿಕೆ ಹಾಕಿದ್ದೆ ದುರ್ಗಾ ಪರಮೇಶ್ವರಿ ಮಂಡಿಗೆ.
ಹ್ಮ್ ಹ್ಮ್
ಅದು ನಾವು ವ್ಯಾಪಾರಕ್ಕೆ ಬಿಟ್ಟಿರಲಿಲ್ಲ, ಅದು ಇರಲಿ ನೋಡೋಣ ಅಂತ ಇದ್ದು ನಮಗೆ ಹೇಳ್ತಾಯಿದ್ರು ಅವ್ರು.
ಹ್ಮ್ ಹ್ಮ್
ಮೇಡಮ್ ಎರಡು ಇಬ್ಬರು ಜನ ಇದ್ದಾಗ ಫೋನ್ ಮಾಡಿ ಕೇಳಿದಾಗ, ನಿಮ್ಮ ಅಡಿಕೆ ಇರಲಿ, ಒಳ್ಳೆ ರೇಟ್ ಬರ್ತದೆ, ನಾವು ಕೊಡಿಸ್ತೀವಿ ಅಂತ ಅಂದರು. ಒಳ್ಳೆ ರೇಟಿಗೆ ಡಿಸೆಂಬರ್ವರೆಗೂ ಕಾಯಿರಿ, ನಾನು ಒಳ್ಳೆ ರೇಟಿಗೆ ಬಿಡಿಸ್ತೀನಿ ಅಂತ ನಮ್ಗೆ ಹೇಳಿದ್ರು.
ಹ್ಮ್
ನಾವು ಹತ್ತು ಚೀಲ ಅದೇ ಥರ ದೇವ್ರ ಥರ ನಂಬಿ, ಊರು ಒಳ್ಳೆ ಸಾವ್ಕಾರರು ಅಡ್ಡಿಲ್ಲ, ದುರ್ಗಾ ಪರಮೇಶ್ವರಿ ಸಾವ್ಕಾರರು ಒಳ್ಳೆ ಜನ ಅಂತೇಳಿ ಇವ್ರು ಮಂಜುನಾಥ್ ಗೌಡರು, ನಾವು ಬಿಟ್ಟಿದ್ವಿ, ಇರಲಿ ಅಂತಲೇ ಇಟ್ಟಿದ್ವಿ ಹಾಗೆಯೇ.
ಹ್ಮ್ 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 ಹ್ಮ್
ಆಮೇಲೆ ನಮ್ಗೆ ಅದ್ರ ಮೋಸ ಮಾಡಿ ನಮ್ಗೆ ದುಡ್ಡು ಅಮೌಂಟ್ ಅವ್ರು ಏನು ಅಂತಲೂ ಹಾಕಲಿಲ್ಲ. ನಮ್ಮದು ಅಡಿಕೆ ಇಲ್ಲೇ ಉಳಿದಿತ್ತು. ನಾವು ಇಲ್ಲಿ ತನಕ ನಮ್ಗೆ ಯಾವುದು ಬಂದಿರಲ್ಲ, ದುಡ್ಡೇ ಬರಲ್ಲ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಆಮೇಲೆ ಈ ಮಾಧ್ಯಮದಲ್ಲಿ ಬಂದಂತಹ ಸುದ್ದಿಯನ್ನು ನೀವು ನೋಡಿ ಆ ತಕ್ಷಣನೇ ನಿಮಗೆ ಹಾ ಹಾ
ಹಾಂ, ನಮ್ಮ ಸಹ ನಮ್ಗೆ ಆಮೇಲೆ ಗೊತ್ತಾಯಿತು. ಗೊತ್ತಾದ ಮೇಲೆ ನಾವು ಬಂದು ಕೇಳೋದಂಕ ಇಲ್ಲಿ ದುರ್ಗಾ ಪರಮೇಶ್ವರಿ ಈ ಥರ ಆಗ್ಯದಂತೆ, ಅಡಿಕೆ ಇಲ್ಲಂತೆ, ಅವ್ರದ್ದು ಸಾವ್ಕಾರರು ಈ ಥರ ಮಾಡಿ ಮಂಡಿಯಿಂದ ಎಲ್ಲ ಬಾಗಿಲು ಹಾಕಿ ಗುಂಡು ಇಲ್ಲಂತೆ ಅಂತ ನಮ್ಗೆ ಅರ್ಧ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್.
ಆ ಉದ್ದೇಶ ಆಮೇಲೆ ಆಮೇಲೆ ಎಲ್ಲ ನಾವು ಎಚ್ಚರಿಕೆ ಆದ್ವಿ. ಆಮೇಲೆ ಎಲ್ಲ ನಾವು ರೈತರು ಒಟ್ಟಾಗಿ ನಾವು ಅದು ನನಗೆ ಎರಡು ವರ್ಷ, ನಮ್ಮದು ಎರಡು ವರ್ಷ.
ಎಷ್ಟು ವರ್ಷದಿಂದ ಎಲ್ಲಿದು? ಎರಡು ವರ್ಷದಿಂದ. ಎರಡು ವರ್ಷದಲ್ಲಿ ಆ, ಮಾಲೀಕರ ವಿಚಾರವಾಗಿ ನಿಮಗೆ ಒಂದು ಶುದ್ಧ ಮಾತು ಅಥವಾ
ಇಲ್ಲ, ಇಲ್ಲ, ನಮ್ಗೆ ಏನಂದ್ರೆ ನಂಗೆ ಸಾಹುಕಾರರು ಫಸ್ಟ್ ಒಂದು ಎರಡು ವರ್ಷದ ಭೇಟಿ ನಾವು ಬಂದಾಗ ನಮ್ಗೆ ಅಡ್ಡಿಲ್ಲ, ನಮಗೆ ಆಗುತ್ತೆ, ಅಡ್ಡಿಲ್ಲ ಕೊಡ್ಬೋದು, ಇಲ್ಲಿ ಇಡ್ಬೋದು ಅನ್ನಂಗೆ ಆಯಿತು. ಸಾಹುಕಾರರು ಸ್ವಲ್ಪ ಅಮೌಂಟ್ ಗಿಮೌಂಟ್ ಹಾಕ್ತೀವಿ ಅಂದ್ರೆ ಇರಲಿ ಅಂತ ನಾವು ಇಟ್ಟಿವಿ ಸಾಹುಕಾರ ನಂಬಿಕೆ ಮೇಲೆ ಅಷ್ಟೇ.
ಓಕೆ ಸರ್, ಧನ್ಯವಾದಗಳು ಸರ್. ತಾವೇನು ಹೇಳ್ತೀರಿ ಸರ್? ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕಪ್ಪ ಸರ್.
ಹಾಂ ಹಾಂ.
ಡಾಕಪ್ಪ.
ಯಾವ ಸರ್?
ಹದ್ ನೀ ಅದೇ ಟಂಕ್ಬೈಲು ಹೌದು ಸರ್.
ಟೆಂಕ್ ಬೈಲು. ಹೇಳಿ ಸರ್.
ನಾನು ನಾನು ನಾಲ್ಕು ಚೀಲ ಹಾಕಿದ್ದೆ ಸ್ವಾಮಿ.
ಎಷ್ಟು ಚೀಲ ಅಡಿಕೆ ಹಾಕಿದ್ರಿ?
ಎರಡು ಚೀಲ ಗೊರಗಲು, ಎರಡು ಚೀಲ ರಾಶಿಡಿ. ಎರಡು ಚೀಲ ರಾಶಿಡಿ ಗೊರಗಲು ಚೀ ಇದನ್ನ ಹಣ ಹೇಳಿದ್ದು ಹಣ ಹಣ ಕಳಿಸಿದ್ದಾರೆ. ಈ ಎರಡು ಚೀಲ ರಾಶಿಡಿದು ಮಾತ್ರ ಬರಲ್ಲ. ಅಲ್ಲಿಂದ ನಾನು ಹದಿನೈದು ದಿವಸ ಈ ಮಂಜುನಾಥ ಗೌಡರಲ್ಲಿ ದುರ್ಗಾಪರಮೇಶ್ವರಿ ಮಂಡಿಲಿ ವ್ಯವಹಾರ ಮಾಡೋದು ಮನುಷ್ಯ.
ಏನಂದ್ರು ಆ ಹೆಣ್ಣು ಮಕ್ಕಳು? ಈಗ ಅಕೌಂಟೆಂಟ್ ಇದಾರಲ್ಲ,
ಹುಡುಗಿಯರು ಹುಡುಗಿಯರು ನಂಗೆ ಏನು ಹೇಳಿದ್ರು, ಇದೇ ಥರನೇ ಹೇಳಿದ್ರು, ಇರಲಿ ಡಾಕಪ್ಪನವರೇ, ಇನ್ನೊಂದು ನಾಲ್ಕು ದಿವಸ ಹೋಗ್ಲಿ, ಒಳ್ಳೆ ರೇಟ್ ಸಿಗ್ತದೆ ಅಂದರು. ಅಲ್ಲಿ ನಾನು
ನಿಮಗೂ ಹಾಗೆ ಹೇಳಿದ್ರು ಸರ್?
ನಮ್ಗೂ ಹಾಗೆ ಹೇಳಿದ್ರು, ನಮ್ಗೆ ರೇಟ್ ಬರುತ್ತೆ ಅಂತಲೇ ಹೇಳಿದ್ರು. ಒಳ್ಳೆ ರೇಟ್ ಬರುತ್ತೆ, ನಾವು ಐವತ್ತೈದು ಬಂದ್ರೂ ಕೊಟ್ಟಿರಲಿಲ್ಲ ಆ ರೇಟಿಗೆ. ಆಮೇಲೆ ನಮ್ಗೆ ಒಳ್ಳೆ ರೇಟ್ ಕೊಡ್ತೀವಿ, ನೀವು ಡಿಸೆಂಬರ್ಗೆ ಕಾಯಿರಿ, ನೀವು ಡಿಸೆಂಬರಿಗೆ ಬರುತ್ತೆ ರೇಟು ಕೊಡಿಸ್ತೀವಿ ಅಂತೇಳಿ ನಮ್ಮ ಅಲ್ಲಿ ತನಕ ನಮ್ಗೆ ಮೋಸ ಮಾಡಿ ಹುಡುಗಿಯರು ಹೇಳಿದ್ದು ನಮಗೆ.
ಹುಡುಗಿಯರು
ಹಾಂ, ಫೋನಲ್ಲಿ ನಂಗೆ ಆ ಥರ ನಾನು ಫೋನ್ ಮಾಡಿದ್ದೆ, ನಾನು ಕಾಲ್ ಮಾಡಿ ಫೋನ್ ಮಾಡೋಕೆ ಹೇಳಿದ್ರು. ನಾವು ಮಾಡಿದ್ವಿ, ಮಾಡಿದಾಗ ಅವರೇ ಅಂತ ಮಾಡಿದ್ವಿ, ಅದೇ ಥರನೇ ಹೇಳಿದ್ರು ನಂಗೆ.
ಹ್ಞೂ ಹ್ಞೂ ಓಕೆ ಸರ್, ಧನ್ಯವಾದಗಳು. ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಸತೀಶ್ ಅಂತ.
ಸತೀಶ್, ಅಲ್ಲಿ ಅದೇ ಟೆಂಕ್ ಬೈಲ?
ಹಾಂ, ನಮ್ಮ ಟೆಂಕ್ ಬೈಲ ನಂದು ಮೂವತ್ತು ಚೀಲ ಸರ್.
ಸರ್. ಎಷ್ಟು ಚೀಲ ಅಡಿಕೆ? ಮೂವತ್ತು ಚೀಲ.
ಮೂವತ್ತು ಚೀಲ.
ಇಲ್ಲಿ ಅಡಿಕೆ ಹಾಕಿ ಓನರಿಗೆ ಫೋನ್ ಮಾಡ್ತಾ ಇದ್ರು?
ಓನರಿಗೆ ಸರ್,
ಸ್ಟಾಫ್ ಅಂದ್ರೆ ಹೆಣ್ಣು ಮಕ್ಕಳು ಈಗೇನು ಕಳ್ತನದ ಪ್ರಕರಣದಲ್ಲಿ ಈಗ ಹೊರಗಡೆ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ನಾವು ದುರ್ಗಾಪರಮೇಶ್ವರಿ ಮಂಡಿ ಮಂಜುನಾಥ ಗೌಡರು ಸಾಹುಕಾರರು ಒಳ್ಳೆ ಜನ, ವ್ಯವಹಾರ ಮಾಡ್ತಿದ್ದು. ನಾವು ಬಂದು ಕೇಳಿ ಮೂಮೆಂಟಲ್ಲಿ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದೆ ಅವ್ರನ್ನ, ಇವ್ರ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ದೆ. ಕಾಂಟ್ಯಾಕ್ಟ್ ಮಾಡಿದಾಗ ಹಾಕಿ ನಿಮ್ಮ ಕಷ್ಟಗಳಿಗೆ ನಾವು ಭಾಗಿಯಾಗ್ತೀನಿ ಅಂತ ಹೇಳಿದರು. ನಮ್ಮ ಮನೆಗೂ ಕೂಡ ಬಂದು ಹೇಳಿದರು, ಆಯಿತು ಅಂತ. ಆ ನಂತರ ಏನು ಮಾಡಿದ್ರು, ಈ ಸಾನ ಮೇಘ ನನ್ನ ಹುಡುಗಿಯರ ಹತ್ರ ವ್ಯವಹಾರ ಮಾಡ್ತಾಯಿದ್ದು. ಅಮೌಂಟ್ ಕೇಳೋದಾಗಲಿ ಹಾಕೋದಾಗಲಿ ಅವರೇ ಹಾಕ್ತಿದ್ರು. ಆಗಸ್ಟಲ್ಲಿ ನಾನು ಹೇಳಿದೆ, ಅಡಿಕೆ ಬಿಡಿ, ನಂದು ಮೂವತ್ತು ಚೀಲ ಅಡಿಕೆ ಇದೆ, ಲೆಕ್ಕಾಚಾರ ಮಾಡೋಣ, ಹೋಸಲ್ದು ಲೆಕ್ಕಾಚಾರ ಇತ್ತು ನಮ್ಮ ಅಮೌಂಟು ಅಂತ ಹೇಳಿದ್ರು. ಎಷ್ಟು ಲಕ್ಷ ಬೇಕು ನಿಮಗೆ? ನಂಗೆ ಐದು ಲಕ್ಷ ಬೇಕು ಅಂದೆ. ಸರಿ, ನಾನು ಸಾಹುಕಾರಿಗೆ ಫೋನ್ ಮಾಡಿ ಹೇಳ್ತೀನಿ ಅಂದೆ. ಬೇಡ, ನಾನು ನಾನೇ ಹೇಳ್ತೀನಿ ಬಾಸಿಗೆ, ನಿಮ್ಗೆ ಅಮೌಂಟ್ ಬೇಕಂದಾಗ ಹೇಳಿ ಕೊಡ್ತೀವಿ, ಡಿಸೆಂಬರಿಗೆ ನಿಮ್ಗೆ ಐವತ್ತೈದು ಸಾವಿರ ರೂಪಾಯಿ ರೇಟ್ ಹಾಕಿ ನಾವು ನಿಮ್ಗೆ ಲೆಕ್ಕ ಮಾಡಿ ಕೊಡ್ತೀವಿ ಅಡಿಕೆ ಅಂದರು. ಇಲ್ಲ ಸಾಹುಕಾರಿಗೆ ಫೋನ್ ಮಾಡಿ ಕೇಳೋಣ ನಾನು, ಏನು ಬೇಡ, ನಿಮ್ಗೆ ಯಾವತ್ತು ಬೇಕಿಲ್ಲ, ನಿಮ್ಮ ಬಗ್ಗೆ ನಂಬಿಕೆ ಇದೆ, ನಿಮ್ಮ ಅಡಿಕೆ ಯಾವಾಗಲೂ ಲಾಸ್ಟಿಗೆ ಕೊಡೋದು, ಅಮೌಂಟ್ ನಿಮ್ಗೆ ಎಷ್ಟು ಬೇಕೋ ಹೇಳಿ ನಾವು ಹಾಕ್ತೀವಿ ಅಂದರು. ಸರಿ ಅಂತ ಹೇಳಿದ್ರೆ ನಾವು ಸಾಹುಕಾರ ಕಾಂಟ್ಯಾಕ್ಟ್ ಬಿಟ್ಬಿಟ್ಟು ಇವರಿಗೆ ಫೋನ್ ಮಾಡಿದ್ರು, ಇವರಿಗೆ ಹಾಕಿದ್ರು. ಏನು ಅಡಿಕೆ ಬಂದ ಮೂವತ್ತು ಚೀಲ ಜಮಾ ಮಾಡ್ಕೊಳ್ಳಿ, ಸಾಲ ಜಮಾ ಮಾಡ್ಕೊಳ್ಳಿ, ನಮ್ಮ ಅಮೌಂಟ್ ನಮ್ಗೆ ಹಾಕಿ, ಇಂಥ ಬ್ಯಾಂಕಿಗೆ ಹಾಕಿ ಅಂದರು. ಸರಿ, ನೀವು ಯಾವತ್ತು ಬೇಕಾ ಸತೀಶರೇ ಅಮೌಂಟ್ ಹೇಳಿ, ನೀವು ಬಾಸ್ ಕೇಳೋದೇನು ಬೇಡ, ನಾವೇ ಹಾಕ್ತೀವಿ ಅಂದರು. ಸರಿ, ಐದು ಲಕ್ಷ ಹಾಕ್ತೀನಿ ಅಂದಿದ್ರು. ಆ ನಂತರ ನನ್ನ ಕೃಷಿ ಇಲಾಖೆ ಟೆಂಡ್ರ್ ಆಗಿರಲಿಲ್ಲ, ಬೇಡ ನಂಗೆ ಅಮೌಂಟ್ ಆಮೇಲೆ ಕೊಡಿ, ನಾನು ಸಾಹುಕಾರಿಗೆ ಹೇಳ್ತೀನಿ ಅಂದೆ. ಏನು ಹೇಳೋದು ಬೇಡ, ನೀವೇ ಹಾಕ್ಬಿಡ್ತೀನಿ, ಯಾವತ್ತು ಬೇಕೋ ಫೋನ್ ಮಾಡಿ ಅಂದರು.
ಯಾರು ಸಾನನ ಹುಡುಗಿ ಮೇಘನ ಅನ್ನೋರು ಏನು ಮಾಡ್ಬಿಟ್ರು, ನಂಗೆ ಆಪರೇಷನ್ ಇದೆ, ನಂಗೇನೋ ಸ ಆರೋಗ್ಯ ಸರಿ ಇಲ್ಲ, ಸ್ವಲ್ಪ ಟೈಮ್ ನಾನು ಬರೋದಿಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆ ರೀತಿಯಲ್ಲಿ ಮೂರು ವರ್ಷದಿಂದ ವ್ಯವಹಾರ ಮಾಡ್ಕೊಬತ್ತಿದ್ನಲ್ಲ ಈ ಹುಡುಗರಲ್ಲಿ ಒಳ್ಳೆ ಸಾಹುಕಾರರು ಅವ್ರ ಬಗ್ಗೆ ನಂಬಿಕೆ ಬಿಟ್ಟರೆ ನಮಗೂ ವ್ಯವಹಾರಕ್ಕೆ ಏನು ತೊಂದರೆ ಮಾಡಿರಲಿಲ್ಲ ಅಂತ ನಾವು ಸತ್ಯ ಅಂತ ನಂಬಿಟ್ಟೆ.
ಹ್ಮ್ ಹ್ಮ್
ಈ ಕೊನೆಯ ಮೂಮೆಂಟ್ ನೋಡೋ ತನಕ ನಮ್ಮ ಪರಿಸ್ಥಿತಿ ನೋಡೋದು, ನಾವು ಯಾರ್ದು ತೋಟ ಚೇಂಜ್ ಮಾಡ್ಕೊಂಡು ನಮಗೆ ಈಗ ಅಮೌಂಟ್ ಇಲ್ಲ.
ಹ್ಮ್ ಹ್ಮ್
ನಾವು ಸಾಹುಕಾರ ಹತ್ರ ಕೇಳೋದೇನೋ ನಮ್ಮ ಅಮೌಂಟ್ ನಮಗೆ ಬರಲಿ ಅಂತ ಕೇಳೋದು. ಇದು ಮೂರು ನಾಲ್ಕನೇ ಸಲ ನಾವು ಬರೋದು.
ಹ್ಮ್
ಆದರೆ ಈ ಅವರು ಇಟ್ಕೊಂಡಂಥ ಜನ ಅವ್ಯವಸ್ಥೆ ಆಗಿರೋದ್ರಿಂದ ನಮಗೆಲ್ಲ ಒಂದು ಕಡೆ ಭಾರಿ ಹಿಂಸೆ ಆಗಿದೆ. ನಾವು ರಘುವಣ್ಣರ ಹತ್ರ ಹೇಳೋದು ಅಷ್ಟೇ, ನಮ್ಮ ಜೀವ ಉಳಿಸಿ, ನಮ್ಮ ಬದುಕಿನಲ್ಲಿ ನಮ್ಮ ಜೀವ ಉಳಿಸೋದು, ನಮ್ಮ ಸಾಹುಕಾರ ಜೀವನ ಉಳಿಸಿ.
ಹ್ಮ್ ಹ್ಮ್
ಅಲ್ಲ
ತಮ್ಮ ನಿಮ್ ತರನೇ ಹಿಂಸೆ ಸಾಕಷ್ಟು ರೈತರಿಗೂ ಆಗಿದೆ
ಆಗಿದೆ, ಆದರೆ ರೈತರಿಗೆ ಆಗಿದೆ.
ಎಲ್ಲ.
ಆದರೆ ಆಗೋದಕ್ಕಿಂತ ನಾವು ನಂಬಿರೋಂಥ ಸಾಹುಕಾರನ ಎಲ್ಲೋ ದೇವ್ರ ಫೋಟೋ ಕೂಡ ಅದೇ, ಅವ್ರನ್ನ ಆ ರೀತಿ ನಂಬಿ ನಾವು ಎಲ್ಲೂ ವಂಚನೆ ಆಗಬಾರ್ದು, ಆಮೇಲೆ ನಮಗೂ ವಂಚನೆ ಆಗಬಾರ್ದು ಅಂತ ನಾವು ಕೇಳೋದು.
ಹ್ಮ್ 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 ಓಕೆ ಸರ್, ಧನ್ಯವಾದಗಳು ಸರ್. ಈ ಒಂದು ನಿಮ್- ನಿಮ್ಮಿಂದ ಎಲ್ಲ ನಾವು ಮಾಹಿತಿ ತ- ತಿಳ್ಕೊಂಡಿದ್ದೀವಿ. ಇದು ಎಸ್ ಪಿ ಅವರ ಗಮನಕ್ಕೂ ನಮ್ಮ ವಿಡಿಯೋ ಎಲ್ಲ ಹೋಗುತ್ತೆ. ಅವ್ರು ಏನು ಕ್ರಮ ಜರುಗಿಸ್ತಾರೆ ನಾವು ಕಾದು ನೋಡೋಣ.
ಸುಮಾರು ಎಷ್ಟು ರೀತಿ ಸರ, ನಂದು ಮೂವತ್ತು ಚೀಲ, ಹತ್ತು ಚೀಲ, ನಲ್ವತ್ತು ಚೀಲ ಅಡಿಕೆ ಉಂಟು.
ಓಕೆ, ಧನ್ಯವಾದ.
ನಲ್ವತ್ತು ಚೀಲ ಅಡಿಕೆ ಎಲ್ಲ ಅಮೌಂಟ್ ಬರಲ್ಲ ನನಗೆ ಜೊತೆಗೆ.
ಹ್ಮ್ ಹ್ಮ್ ಒಟ್ಟು ಎಷ್ಟು ಬರಬೇಕು ಇಲ್ಲಿಂದ ಅಮೌಂಟ್?
ಅಷ್ಟು ಅಮೌಂಟ್ ಟೋಟ್ಲ್ ಮಾಡೋಕೆ ಎಷ್ಟು?
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.